ಮಾನವರಾಗಬೇಕು.
ಚಪ್ಪಾಳೆ ಹೊಡೆಯುವುದರ ಮುಖಾಂತರ ಇವರಿಗೆ
ಊಟ ಆ ಮಾತಿನ ಮೇಲೆ ಒಂದು ಹಿಡಿತ ಬರೋದಕ್ಕೆ ಸಾಧ್ಯ ಅನ್ನೋದು ಅಲ್ಲಿಂದಲೇ ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅವರಿಗೆ ನಾನು ಎಲ್ಲ ನಮ್ಮ ವಿದ್ಯಾರ್ಥಿನಿ
ಅಕ್ಕ ತಂಗಿಯರು ಇರ್ಬೋದು, ನಿಮ್ಮ ನಾಳೆ ಮಕ್ಕಳು ಇರ್ಬೋದು, ಎಜುಕೇಶನ್ ಬಗ್ಗೆ ಎಂದೂ ನೀವು ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ದೀನಿಯಾತ್ ಇರ್ಬೋದು, ದೀನಿಯಾತ್ ಬೇಕು, ಜೊತೆಯಲ್ಲಿ ದುನಿಯಾದಲ್ಲಿ ಹೇಗೆ ಬದುಕಬೇಕು ನೀವು ಕಲಿಬೇಕು, ದುನಿಯಾದಲ್ಲಿ ನೀವು ಹೇಗೆ ಬದುಕಬೇಕು ಅಂತ ಕಲಿಬೇಕು, ನಿಮ್ಮ ನೆರೆಕರೆಯವರ ಜೊತೆಯಲ್ಲಿ ಹೇಗಿರ್ಬೇಕು, ಬೇರೆ ಭಾಷೆ ಮಾತಾಡೋರ ಜೊತೆಯಲ್ಲಿ ಹೇಗಿರ್ಬೇಕು, ಬೇರೆ ಧರ್ಮದವರ ಜೊತೆಯಲ್ಲಿ ಹೇಗಿರ್ಬೇಕು, ಇದನ್ನು ನೀವು ಅರ್ಥಕೋಬೇಕು. ಇದಕ್ಕೆ ಅರ್ಥಕೋಬೇಕಾದ್ರೆ ನಿಮಗೆ ಎಜುಕೇಶನ್ ಮುಖ್ಯ. ಕೆಲವು ಮೌಲಾನಗಳು ಬರೀ ಅರಬಿಕ್ ಬಗ್ಗೆ ಹೇಳ್ಬೋದು, ಆದ್ರೆ ನೀವು ಇವತ್ತು ಎಜುಕೇಶನ್ ಮಾಡಿದ್ರೆ, ಎಜುಕೇಶನ್ ಕರೆಕ್ಟ್ ಕಲ್ತ್ರೆ ಅಂತಂದ್ರೆ ಆ ಮುಲ್ಲಾನಿಗಿಂತ ಜಾಸ್ತಿ ನೀವು ನಾಲೆಜ್ ಪಡ್ಕೋಬಹುದು. ಅವರಿಗೆ ನೀವು ನಾಳೆ ಹೇಳ್ಬೋದು. ಅಷ್ಟು ನೀವು ಓದಿ ತಿಳ್ಕೊಳ್ಳುವ ಒಂದು ಶಕ್ತಿ ಈ ಎಜುಕೇಶನ್ಗಿದೆ. ಆದ ಕಾರಣ ನೀವು ಯಾರೇ ಈಗ ಒಬ್ರು ಹೇಳಿದ್ರು, ಹೆಣ್ಮಗಳು ಒಬ್ಳು ಕಲ್ತ್ರಂತಂದ್ರೆ ಕುಟುಂಬ ಪೂರ ಸಂಪೂರ್ಣ ಕಲ್ತಂಗೆ. ಹೌದು, ನಿಜ. ಎಜುಕೇಶನ್ ಬಹಳ ಮುಖ್ಯ. ನನಗೂ ಕೂಡ ನಾನು ಯಾಕೆ ಎಜುಕೇಶನ್ ಬಗ್ಗೆ ಯಾಕೆ ಇಷ್ಟು
Good evening, everybody. Respected dignitaries on the dais and the invitees of HHS and HMS institutions who are present here, and my dear colleagues and the parents who are present here. Today, I feel very proud.
ಚಪ್ಪಾಳೆ ಹೊಡೆಯುವುದರ ಮುಖಾಂತರ ಇವರಿಗೆ.
ಫ್ರೆಂಚ್ ಭಾಷೆಯಲ್ಲಿ ಅಡೀಬ್, tough administrator, that much I can say. So I was telling about ವಿದಾ. ಈ ಬಿದಾಯಿ ಗೀತ್ಗಳಂತಿರ್ತದೆ, ನೀವು ಕೇಳಿರ್ಬೋದು, ಬಿದಾಯಿ, ವಿರಹ ಗೀತು, ಬಿದಾಯಿ ಗೀತ್ ಅಂತ. ಈ ಹೆಣ್ಮಗು ಮದುವೆ ಆದ್ಮೇಲೆ ಒಂದು ಹಾಡು ಹಾಡ್ತಾರಲ್ಲ, ಬಾಬುಲ್ ಕಿ ದುಆಯ್ ಲೇತಾ ಚಲ್ ಅಂತ ಒಂದು. ಅದಾದ್ಮೇಲೆ ಅದಕ್ಕಿಂತ ಒಂದು ಸೀನಿಯರು. ಸೊ ಪ್ರತಿಯೊಂದಕ್ಕೂ ಇನ್ಫ್ಯಾಕ್ಟ್ ನಾನು ರಾತ್ರಿ ಊಟ ಮಾಡೋ ಮೊದಲು ಒಂದ್ಸಲ ಫೋನ್ ಮಾಡ್ತೀನಿ, ಊಟ ಮಾಡ್ಲಾ ಬೇಡ ಅಂತ. ಸಾಹೇಬ್ರು ಊಟ ಮಾಡ್ರಿ ಅಂದ್ರೆ ಏನು ಊಟ ಮಾಡ್ತಾ ಇದೀರ ಅಂತ ಕೇಳ್ತಾರೆ. ಮಟನ್ ಇದೆ, ಚಿಕನ್ ಇದೆ, ಏನಿದೆ ಅಂದ್ರೆ ಅದ್ರ ಮೇಲೆ ಅವ್ರ ಒಪಿನಿಯನ್ ಕೊಡ್ತಾರೆ. ಆಮೇಲೆ ನಾನು ಊಟ ಮಾಡ್ತೇನೆ. ನಮ್ಮ ಬಾಂಧವ್ಯ. ಪರ್ಟಿಕ್ಯುಲರ್ಲಿ ಗರ್ಲ್ಸ್ ಕಾಲೇಜ್ ಅಂದ್ರೆ ಒಂಥರ ಉತ್ಸಾಹ ಜಾಸ್ತಿ.
Respected principal, lecturers, the staff, and all the dignitaries present here, parents and dear students.
This is an happiest occasion. As a feast, the second year PUC students are celebrating this happiest occasion as outgoing students, and I feel that.